Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಇಪ್ಪತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ.
ಹೊಸಕನ್ನಡದ ಮುಂಗೋಳಿ ಎಂದೇ ಪ್ರಸಿದ್ಧನಾದ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಅತ್ಯಂತ ಮಹತ್ವದ ಒಂದು ಸಾಹಿತ್ಯ ಕೃತಿ. ಮುದ್ದಣ ಮನೋರಮೆಯರ ಸಲ್ಲಾಪ ಸ್ವರೂಪದಲ್ಲಿ ಮೂಡಿಬಂದ ಈ ಕೃತಿ ಮೂಲತಃ ಗದ್ಯಕೃತಿಯಾದರೂ ಕೂಡ ಅದರ ಕಾವ್ಯ ಸ್ವರೂಪದ ಮೆರಗಿನಿಂದ ಅದು ಸಹೃದಯರ ಮನವನ್ನು ಮುದಗೊಳಿಸುತ್ತಾ ಬಂದಿದೆ. ಪ್ರಸ್ತುತ ನಾವು ಗಮನಿಸುತ್ತಿರುವುದು ರಾಮನಿಂದ ತ್ಯಜಿಸಲ್ಪಟ್ಟ ಸೀತೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಕಳೆಯುತ್ತಿದ್ದ ಸಂದರ್ಭದ್ದು. ಸೀತೆ ತುಂಬು ಗರ್ಭಿಣಿಯಾಗಿ ವನಸಿರಿಗೆ ವಸಂತ ಋತು ಬಂದಂತೆ ಕಂಗೊಳಿಸುತ್ತಿದ್ದಾಳೆ. ಒಂಬತ್ತು ತಿಂಗಳು ತುಂಬಿ ಸುಕೋಮಲೆಯಾದ ಸೀತೆ ಸೌಂದರ್ಯದಿಂದ ನಳನಳಿಸುತ್ತಿದ್ದಂತಹ ಆ ದಿನಗಳಲ್ಲಿ ಒಂದು ದಿನ
ಇಂತೊಪ್ಪುವ ಸೀತೆ ಕಿರಿದಾನುಂ ದಿನಕ್ಕೆ ಮೇಣ್ ಒಂದು ಮುಹೂರ್ತದೊಳ್ ಅಳರನ್ ಅಮಳರಂ ಪೆರೆನೆ ಸರ್ಕಳಂ ಪೂರ್ವ ದಿಕ್ಸುಂದರಿಯೆಂತಂತು ಪೆತ್ತು ಪತ್ತುಂ ದಿವಸಂಗಳ್ಗೆ ಮುನಿಪಂ ಕುಶನೆಂದುಂ ಲವನೆಂದುಂ ಕೊಂಡಾಟದ ಪೆಸರನಿಟ್ಟು ಕರೆವುದುಂ ಅಂದಿಂದಿಂಗಮವರ್ಗೆ ಕುಶಲವರೆಂಬ ಸಂದ ಪೆಸರಾಯ್ತೆಳೆಗೆ. ಏ.
ತುಂಬು ಗರ್ಭಿಣಿಯಾದ ಸೀತೆ ಒಂದು ಸುಂದರವಾದಂತಹ ದಿನದಲ್ಲಿ ಅತ್ಯಂತ ಸುಂದರಾಂಗರಾದ ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾಳೆ. ಮಗು ಅಂದರೇನೆ ಸೌಂದರ್ಯ, ಅದರಲ್ಲೂ ಅವಳಿ ಮಕ್ಕಳೆಂದರೆ ಸಂತೋಷ ದುಪ್ಪಟ್ಟು. ಆದರೂ ಕವಿ ಮುದ್ದಣ ಆ ಮಕ್ಕಳ ಜನನವನ್ನ ಅತ್ಯಂತ ಸುಂದರವಾಗಿ ಇಲ್ಲಿ ವರ್ಣಿಸುತ್ತಾನೆ. ಮೂಡು ದಿಕ್ಕಿನಲ್ಲಿ ಸೂರ್ಯಚಂದ್ರರು ಉದಯಿಸುತ್ತಾರೆ. ಆದರೆ ಸೀತೆಗೆ ಹುಟ್ಟಿದ ಲವಕುಶರು ಹೇಗೆ ಎಂದರೆ, ಮೂಡು ದಿಕ್ಕಿನಲ್ಲಿ ಏಕಕಾಲಕ್ಕೆ ಸೂರ್ಯಚಂದ್ರರಿಬ್ಬರೂ ಹುಟ್ಟಿ ಬಂದಂತೆ ಆ ಆಶ್ರಮದಲ್ಲಿ ಆನಂದ ತುಂಬಿಕೊಂಡಿತು. ಹತ್ತು ದಿನ ಕಳೆದಾಗ ವಾಲ್ಮೀಕಿ ಮಹರ್ಷಿಗಳು ಆ ಮಕ್ಕಳಿಗೆ ಹೆಸರನ್ನಿಡುತ್ತಾರೆ. ದೊಡ್ಡವನಿಗೆ ಕುಶನೆಂದು, ಚಿಕ್ಕವನಿಗೆ ಲವನೆಂದು ಮುದ್ದಾದ ಹೆಸರನ್ನಿಟ್ಟರು.
ಹೆಸರಿನ ಅರ್ಥದ ಬಗ್ಗೆ ನಾವು ತುಂಬ ಯೋಚಿಸುತ್ತೇವೆ. ವಾಸ್ತವವಾಗಿ ವಾಲ್ಮೀಕಿ ಮಹರ್ಷಿಗಳು ಕುಶಲವರೆಂದು ಹೆಸರಿಡುವಾಗ ಏನು ಯೋಚಿಸಿದರೋ ಗೊತ್ತಿಲ್ಲ. ಯಾಕೆಂದರೆ ಮೂಲದಲ್ಲಿ ಕುಶನೆಂದರೆ ದರ್ಬೆ ಎಂದರ್ಥ, ಲವ ಎಂದರೆ ದರ್ಬೆಯ ಭಾಗ ಎಂದರ್ಥ. ಆ ರೀತಿಯಲ್ಲಿ ಕುಶಲವರೆಂದು ಅವರಿಬ್ಬರಿಗೂ ಹೆಸರಿಟ್ಟ ಆ ಗಳಿಗೆ ಶುಭ ಮುಹೂರ್ತವೆಂದು ಭಾವಿಸೋಣ. ಯಾಕೆಂದರೆ ಮುಂದೆ ಆ ಮಕ್ಕಳು ಕುಶಲವರೆಂದು ಈ ಜಗತ್ತಿನಲ್ಲಿ ಪ್ರಸಿದ್ಧರಾಗುತ್ತಾರೆ. ಹೆಸರಿನ ಅರ್ಥಕ್ಕಿಂತಲೂ ಸಾಧನೆಯಿಂದಲೇ ನಮ್ಮ ಹೆಸರು ಸಾರ್ಥಕವಾಗುತ್ತದೆ ಎನ್ನುವುದಕ್ಕೆ ಕುಶಲವರು ಸಾಕ್ಷಿಯಾಗ್ತಾರೆ. ಹಾಗೆ ಪ್ರಸಿದ್ಧಿಯನ್ನು ಪಡೆದಂತಹ ಆ ಕುಶಲವರ ಸೌಂದರ್ಯವಾದರೂ ಏನು ಕವಿ ವರ್ಣಿಸ್ತಾನೆ.
ಒರ್ಮಡಿಯ ಚೆಲ್ವಿಂ ಇರ್ಮೆಯ್ವೆತ್ತಂತೆ ಇರ್ಮೆಯ್ಯ ಸೋಮಕಾಮರ್ ಒರ್ಮೊದಲೊಳಗದೆಂತು ಮೊಗೆದುಗಾಡಿಗಾಡುಂಬೊಲಂ ಸತ್ತಿನ ಗೊತ್ತು ಹರಿಸದ ಸರಿಸಮೆನೆ ತೋರೆ ದಿನ ದಿನಕ್ಕೆ ಏರುಂಬೆರೆಯಂತೆ ಕಳೆವೆರ್ಚುತೆ ಬಳೆವು ತಿರ್ಪ ಆ ನಿಸರ್ಗ ಸುಭಗರ್ ಪೆತ್ತಬ್ಬೆಗಂ ಪುತ್ತಿನ ಪುತ್ರಂಗಂ ಮುತ್ತ ಮುನಿಗಳ್ಗಂ ಎತ್ತಿನಲಿವ ಬಾಲೆಯರ್ಗಂ ಮತ್ತಂ ಎಲ್ಲರ್ಗಂ ಮುತ್ತ ಮುದ್ದಾದ.
ಹೇಗಿದ್ದರು ಆ ಕುಶಲವರು? ಒಂದೇ ಚೆಲುವು ಎರಡು ಶರೀರವನ್ನ ಪಡೆದಂತೆ, ಚಂದ್ರ ಮನ್ಮಥರು ಒಮ್ಮೆಲೇ ಹುಟ್ಟಿ ಬಂದಂತೆ ಕುಶಲವರು ಕಾಣಿಸಿಕೊಂಡರು. ಅಂತಹ ಅವಳಿ ಮಕ್ಕಳು ಬೆಡಗಿಗೆ ಆಟದ ಬಯಲಾದರು, ಸದ್ಗುಣ ಸಂಪನ್ನತೆಗೆ ನೆಲೆಯಾದರು, ಸಂತಸಕ್ಕೆ ಇದೇ ಖಚಿತ ಸ್ಥಾನ ಎನಿಸಿದರು. ಹೀಗಿದ್ದ ಮಕ್ಕಳು ದಿನದಿನಕ್ಕೆ ಶುಕ್ಲ ಪಕ್ಷದ ಚಂದ್ರನಂತೆ ವೃದ್ಧಿಗೊಳ್ಳುತ್ತಾ ಎಲ್ಲರ ಮನವನ್ನು ಮನಸ್ಸನ್ನು ಆಕರ್ಷಿಸುವಂತೆಯೇ ಕಂಗೊಳಿಸಿದರು. ಹುಟ್ಟಿನಿಂದಲೇ ಸಹಜ ಸುಂದರರಾದ ಆ ಇಬ್ಬರೂ ಮಕ್ಕಳು ಕುಶಲವರು ಒಂದಿಷ್ಟೂ ಕೊರತೆಯಿಲ್ಲದೆ ಆಕರ್ಷಿತರಾಗಿ ಮುದ್ದು ಮುದ್ದಾಗಿ ಬೆಳೆಯುತ್ತಿದ್ದಾಗ ಹೆತ್ತ ತಾಯಿಯಾದ ಸೀತೆಗೆ, ಹಿರಿಯರಾದ ವಾಲ್ಮೀಕಿ ಮಹರ್ಷಿಗಳಿಗೆ ಮತ್ತು ಋಷಿಮುನಿಗಳಿಗೆ, ಆಶ್ರಮದಲ್ಲಿದ್ದ ಎಲ್ಲ ತಪಸ್ವಿಗಳಿಗೆ, ಅಲ್ಲಿಯೇ ಇದ್ದು ಆ ಅವಳಿ ಮಕ್ಕಳನ್ನು ಎತ್ತಿ ಆಡಿಸುತ್ತಿದ್ದ, ಆಡಿಸಿ ನಲಿಯುತ್ತಿದ್ದ ಎಲ್ಲ ಎಳೆಯ ಬಾಲೆಯರಿಗೆ, ಅಲ್ಲಿದ್ದ ಎಲ್ಲರಿಗೂ ಆ ಮಕ್ಕಳು ಬಹಳ ಮುದ್ದಾಗಿ ಕಂಡರು. ಇನ್ನಷ್ಟು ದಿನಗಳು ಕಳೆದ ಮೇಲೆ ಬೆಳೆಯುತ್ತಿರುವ ಆ ಮಕ್ಕಳು ಹೇಗೆ ಸುಂದರಾಂಗರಾಗಿ ಕಾಣಿಸಿಕೊಳ್ಳುತ್ತಿದ್ರು ಕವಿ ಹೇಳ್ತಾನೆ.
ದಟ್ಟಡಿ ಬಟ್ಟಮೊಗಂ ಪುಟ್ಟಗೈ ನಿಟ್ಟಾಲಿ ನಟ್ಟ ನಡುವಣ ನಾಭಿ ಕಟ್ಟಾಯದ ಮೈಸಿರಿ ನೋಳ್ಪರಂ ನಿರ್ವ್ಯಾಜಂ ಬೆಮೆಗೊಳಿಸೇ ಮೊಳೆವಲ್ಲ ಚೆಲ್ವು ಕಿರುನಗೆಯಂದಂ ತೊದಲ್ ನುಡಿಯ ಸೊಗಸು ತಳರ್ನಡೆಯಗಾಡಿ ಮನಂಬುಗೆ ಕಣ್ಗೆ ಇಂಬಾದರ್ ಆಲಂಬಾಲಕರ್ ಬಾಲಕ.
ಆ ಮಕ್ಕಳು ಆಗತಾನೇ ನಿಲ್ಲಲು ನಡೆಯಲೂ ಕಲಿತಿದ್ದಾರೆ. ಹೀಗಾಗಿ ನಡುಗುತ್ತಾ ದೊಡ್ಡ ದೊಡ್ಡ ಹೆಜ್ಜೆಗಳನ್ನು ನಡೀತಾ ಮುನ್ನಡೆಯುವ ಆ ಮಕ್ಕಳ ನಡಿಗೆ ಆಹಾ ಏನು ಸುಂದರ! ಹುಣ್ಣಿಮೆಯ ಚಂದ್ರನಂತೆ ಉರುಟಾದ ಸುಂದರವಾದ ನಗುಮುಖ, ಇನ್ನೂ ಬೆಳೆಯದ ಬಲಿಯದ ಪುಟ್ಟ ಪುಟ್ಟ ಕೈಗಳು, ಶುಭ್ರವಾಗಿ ನಿಷ್ಕಲ್ಮಶವಾಗಿ ಅತ್ಯಂತ ಸುಂದರವಾಗಿ ಕಂಗೊಳಿಸುವ ಆ ಕಣ್ಣುಗಳು, ಶರೀರದ ಮಧ್ಯದಲ್ಲಿ ಚಂದವಾದ ಹೊಕ್ಕಳು, ಎಲ್ಲ ರೀತಿಯಿಂದಲೂ ಶುಭ ಲಕ್ಷಣಗಳಿಂದ ಕಂಗೊಳಿಸುತ್ತಿದ್ದ ಅವರ ಶರೀರ. ಇದರಿಂದ ಆ ಮಕ್ಕಳಿಬ್ಬರೂ ನೋಡುವವರನ್ನು ಹುಚ್ಚುಗಟ್ಟಿಸುತ್ತಿದ್ದರು ಎನ್ನುತ್ತಾನೆ ಕವಿ. ಇದರ ಜೊತೆಗೆ ಇನ್ನೊಂದಿಷ್ಟು ದಿನಗಳು ಕಳೆಯುತ್ತಿದ್ದಂತೆ ಹೊಸದಾಗಿ ಮೂಡಿದ ಬಿಳಿದಾದ ಸುಂದರವಾದ ಚಿಕ್ಕ ಚಿಕ್ಕ ಹಾಲು ಹಲ್ಲುಗಳು ಅವರ ಚೆಲುವಾದ ಮುಖಕ್ಕೆ ಇನ್ನಷ್ಟು ಆಕರ್ಷಣೆಯನ್ನು ಕೊಟ್ಟಿದೆ. ಆ ಮುಖದಲ್ಲಿ ಚಿಮ್ಮುವ ಮಂದಹಾಸದ ಚಂದ, ತೊದಲು ಮಾತಿನ ಸಂಭ್ರಮ. ಮನೆಯಲ್ಲಿ ಮಕ್ಕಳು ತೊದಲು ಮಾತನಾಡುವಲ್ಲಿ ಮಾಡುವ ಸರಿ ತಪ್ಪುಗಳೆಲ್ಲವೂ ದೊಡ್ಡವರಿಗೆ ಸಂಭ್ರಮವಾಗಿ ಕಾಣಿಸುತ್ತದೆ. ಅಂತಹ ತೊದಲು ಮಾತಿನ ಸಂಭ್ರಮ ಕುಶಲವರಲ್ಲಿ ಕಾಣಿಸಿತ್ತು. ನಿಂತಲ್ಲಿ ನಿಲ್ಲದೆ, ಕುಳಿತಲ್ಲಿ ಕುಳಿತುಕೊಳ್ಳದೆ, ಸದಾ ಕ್ರಿಯಾಶೀಲರಾಗಿ, ಮನಸ್ಸನ್ನು ಒಂದೇ ವಿಷಯದಲ್ಲಿ ಇರಿಸಲಾರದೆ ಸದಾ ಚಲನಶೀಲರಾಗಿರುವ, ಚಂಚಲ ಚಿತ್ತರಾಗಿರುವ ಆ ಇಬ್ಬರೂ ಮಕ್ಕಳು ಎದ್ದು ಕಾಣುವಂತೆ ಎಲ್ಲರನ್ನೂ ಆಕರ್ಷಿಸಿದರು. ಹೊಸದಾಗಿ ಬೆಳೆಯುತ್ತಿರುವ ಅತ್ಯಂತ ಕಪ್ಪಾಗಿರುವ ತಲೆಯ ಮೇಲಿನ ಆ ಕೂದಲಂತೂ ಎಲ್ಲರಿಗೂ ಆಕರ್ಷಣೀಯವಾಗಿತ್ತು. ಅಂತಹ ಅವಳಿ ಮಕ್ಕಳು ಸೌಂದರ್ಯದ ಗಣಿಗಳಾಗಿ ಚೈತನ್ಯಯುಕ್ತ ಚೆಲುವಿನ ಸಿರಿಯಾಗಿ ಮೆರೆದರು. ಇನ್ನು ಅವರ ಚಟುವಟಿಕೆಗಳಾದರೂ ಬೆಳೆಯುತ್ತಿದ್ದಾಗೆ ಅವರ ತುಂಟತನವಾದರೂ ಹೇಗಿತ್ತು ಕವಿ ಹೇಳ್ತಾನೆ.
ಮತ್ತಂ ಛಲದಿಂ ಮರುಗುವ ಮರುಗುತ ಅಬ್ಬೆಯಂ ಇರ್ಕೆಲದೊಳಂ ಸೆರಂಗಂ ಸೆಳೆವಾ ಸೆಳೆದು ಓಡುವ ಸಮಂತೋಡಿ ಕಟ್ಟಿದಿರ ಕರ್ಗೋಡಗನಂ ಗಡ್ಡದೊಳೀಳ್ದು ಮರಿಸಿಂಗನ ಬಾಲಕ್ಕೆ ಗಂಟಿಕ್ಕುವ ಗಂಟಿಕ್ಕಿ ನಗುವ ನಕ್ಕು ಮೊಕ್ಕಳಂ ನಲಿವ ನಲಿದು ಬಂದು ಮುನಿಯಂ ಅಪ್ಪುವ ಪಿಡಿದಪ್ಪಿ ತೊಡೆಯನೇರುವ ತೊಡೆಯಂ ಉಳಿದು ಪೆಗಲಂ ಅಡರುವ ಪೆಗಲ ನಡರ್ದು ಕಿವಿಯನೂದುವ ಕಿವಿಯನೂದಿ ತಲೆಯಂ ಅಲುಗುವ ತಲೆಯ ನಲುಗಿ ಮುಡಿಜಡೆಯಂ ಬಿಡುವ ಬಿಟ್ಟ ಕೆಂಜಡೆಯ ತುದಿಗೆ ಬೆಲ್ಲವತ್ತಮಂ ಪೊಲ್ಲುವ ಪೊಲ್ದಬ್ಬೆಗೆ ತೋರುವ ಅಬ್ಬೆಗೆ ತೋರಿ ಕೈ ಪರೆಗುಟ್ಟುವ ಕೈ ಪರೆಗುಟ್ಟಿ ಬೆನ್ನೊಳ್ ಮೈಗರೆವ ಮೈಗರೆದು ಗುಂಡಿಗೆಯಂ ಕಳ್ವ ಕಳ್ದು ಬೈತಿಡುವ ಬೈತಿಟ್ಟೊರುವಂ ಕಳ್ದನೆಂದೊರುವನಂ ಪೇಳ್ವ ಪೇಳ್ದೊಡನೆ ತಂದೀವ ತಂದಿತ್ತು ಅಡಿಗೆರಗುವ ಅಡಿಗೆರಗಿ ಪರಕೆಗೊಂಬ ಪರಕೆಗೊಂಡು ತಾಯೆಡೆಗೆ ಬರ್ಪ ಬಂದು ತಮ್ಮ ಲೀಲೆಯಂ ಕೇಳಿಪ ಚಿಣ್ಣರಾಟಂ ಮಾತೆ ಸೀತೆಯ ತೆರೆ ಮಸಕದ ಸಂತಸಗಡಲಂ ಇರ್ಮಡಿಗೆ ಉರ್ಬಿಸಿದತ್ತೂ.
ಮನೆಯಲ್ಲಿ ಮಕ್ಕಳಿದ್ದರೆ ಯಾವಾಗಲೂ ಸದ್ದೂ ಗದ್ದಲ. ಇಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಬೆಳೆಯುತ್ತಿದ್ದ ಕುಶಲವರ ಗದ್ದಲ ತುಂಟಾಟಗಳಾದರೂ ವಿಶೇಷವಾಗಿತ್ತು. ಕೆಲವೊಮ್ಮೆ ಹಠ ಹಿಡಿದು ಅಮ್ಮನ ಜೊತೆಯಲ್ಲಿ ಅಳುತ್ತಾರೆ. ಇನ್ನು ಕೆಲವೊಮ್ಮೆ ಅಮ್ಮನ ಸೀತೆಯ ಹಿಂದೆ ಮುಂದೆ ಆಚೆ ಈಚೆ ಸುತ್ತಿ ಸುಳಿಯುತ್ತಾ ಚಿಕ್ಕದಾಗಿ ಅಳುತ್ತಾ ತಾಯಿಯ ಸೆರಗನ್ನು ಹಿಡಿದು ಎಳೆಯುತ್ತಾರೆ. ಎರಡೂ ಕಡೆಗಳಿಂದ ಇಬ್ಬರೂ ಆ ಸೆರಗನ್ನು ಹಿಡಿದೆಳೆಯುತ್ತಾ ಹಠ ಮಾಡುತ್ತಾ ಕೆಲವೊಮ್ಮೆ ಸುಮ್ಮ ಸುಮ್ಮನೆ ಸೆರಗನ್ನು ಎಳೆದು ಓಡಿ ತುಂಟತನವನ್ನ ಆ ಕುಶಲವರು ತೋರಿಸುತ್ತಿದ್ದರು. ಇನ್ನು ಕೆಲವೊಮ್ಮೆ ಆದರೂ ಆಶ್ರಮದ ಸುತ್ತಮುತ್ತ ಬರುವ ಕರಿಮೂತಿಯ ಕೋತಿಗಳನ್ನ ಅವರು ಕೆದಕದೆ ಬಿಡುತ್ತಿರಲಿಲ್ಲ. ಕೋತಿಗಳ ಬಳಿಗೆ ಹೋಗಿ ಅವುಗಳ ಗಡ್ಡ ಹಿಡಿದು ಎಳೆದು ತುಂಟತನವನ್ನು ತೋರಿಸುತ್ತಿದ್ದರು. ಕೋತಿಗಳೇ ತುಂಟ ಪ್ರಾಣಿಗಳು ಅಂತ ಯೋಚನೆ ಮಾಡಿದರೆ ಅವರಿಗಿಂತಲೂ ತುಂಟತನವನ್ನು ತೋರಿಸಿದವರು ಕುಶಲವರು. ಮತ್ತೆ ಕೆಲವು ವೇಳೆ ಮರಿಸಿಂಹಗಳ ಬಾಲಕ್ಕೆ ಗಂಟಿಕ್ಕುತ್ತಿದ್ದರು, ಗಂಟಿಕ್ಕಿ ನಗುತ್ತಿದ್ದರು. ಮತ್ತೆ ತಾವು ಮಾಡಿದ ಕೀಟಲೆಗೆ ತಾವೇ ಚೆನ್ನಾಗಿ ನಕ್ಕು ನಲಿಯುವ ಆ ಕುಮಾರರು ಕೊನೆಗೆ ನಕ್ಕು ಸಾಕಾದಾಗ ಕುಣಿಯುತ್ತಾ ಬಂದು ವಾಲ್ಮೀಕಿ ಮಹರ್ಷಿಗಳನ್ನ ಅತ್ಯಂತ ಗಟ್ಟಿಯಾಗಿ ಅಪ್ಪಿ ಹಿಡಿಯುತ್ತಿದ್ದರು.
ಅಪ್ಪಿ ಹಿಡಿದು ಮಹರ್ಷಿಗಳ ತೊಡೆಯನ್ನೇರುತ್ತಿದ್ದರು. ಅಲ್ಲಿಂದ ಹೆಗಲಿಗೆ ಹತ್ತಿ ಕಿವಿಯನ್ನ ಊದುತ್ತಿದ್ದರು. ಕಿವಿಗೆ ಕಚಗುಳಿ ಇಟ್ಟು ಸಂತೋಷ ಪಡುತ್ತಿದ್ದರು. ಅವರು ತಲೆ ಅಲ್ಲಾಡಿಸಿದರೆ ತಾವೂ ತಲೆ ಅಲಗಿಸುತ್ತಿದ್ದರು. ಆಮೇಲೆ ಮಹರ್ಷಿಗಳ ತಲೆಯನ್ನ ಹಿಡಿದು ಅಲಗಾಡಿಸುತ್ತಾ ಅವರು ಕಟ್ಟಿದ ಜಡೆಯನ್ನ ಬಿಡಿಸುತ್ತಿದ್ದರು. ಹಾಗೆ ಬಿಚ್ಚಿದ ಕೆಂಜಡೆಯ ತುದಿಗೆ ಬಿಲ್ವಪತ್ರೆಯನ್ನ ಕಟ್ಟಿ ತಾವೇನೋ ಸಾಧಿಸಿದಂತೆ ನಲಿಯುತ್ತಿದ್ದರು. ಆಮೇಲೆ ತಾವು ಮಾಡಿದ ತುಂಟಾಟವನ್ನು ಅಮ್ಮನಿಗೆ ತೋರಿಸುತ್ತಿದ್ದರು. ಅಮ್ಮ ನೋಡಿದಾಗ ಚಪ್ಪಾಳೆ ತಟ್ಟಿ ಮತ್ತೆ ನಗುತ್ತಿದ್ದರು. ಋಷಿಗಳು ಅವರ ತುಂಟತನಕ್ಕೆ ದಂಡಿಸಲು ಬಂದರೆ ಅವರ ಬೆನ್ನ ಹಿಂದೆ ಅಡಗುತ್ತಿದ್ದರು. ಮತ್ತೊಮ್ಮೆ ಅವರ ಕಮಂಡಲವನ್ನೇ ಹಾಸ್ಯಕ್ಕಾಗಿ ಕದಿಯುತ್ತಿದ್ದರು, ಕದ್ದು ಬಚ್ಚಿಡುತ್ತಿದ್ದರು. ಕೊನೆಗೆ ವಿಚಾರಿಸಿದರೆ ಅವನು ಕದ್ದನೆಂದು ಇವನು, ಇವನು ಕದ್ದನೆಂದು ಅವನೂ ದೂರುತ್ತಿದ್ದರು. ಜೊತೆಗೆ ಸಿಕ್ಕಿ ಹಾಕಿಕೊಳ್ಳುತ್ತೇವೆ ಎಂದು ತಿಳಿದ ಕೂಡಲೇ ಪಕ್ಕನೆ ಓಡಿ ಹೋಗಿ ಯಾರಾದರೊಬ್ಬರು ಆ ಕಮಂಡಲವನ್ನು ತಂದುಕೊಡುತ್ತಿದ್ದರು. ತಂದುಕೊಟ್ಟು ತಮ್ಮಿಂದ ತಪ್ಪಾಯಿತು ಎಂಬಂತೆ ವಿನೀತರಾಗಿ ಮಹರ್ಷಿಗಳ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಿದ್ದರು, ಆಶೀರ್ವಾದ ಪಡೆಯುತ್ತಿದ್ದರು. ಹಿರಿಯರಿಂದ ಹರಕೆ ಪಡೆದು ತಾಯಿಯ ಬಳಿಗೆ ಪ್ರೀತಿಯಿಂದ ಬರುತ್ತಿದ್ದರು. ಬಂದು ತಾವು ಏನೆಲ್ಲ ಮಾಡಿದೆವು ಎಂಬುದನ್ನು ಅತ್ಯಂತ ಮುಗ್ಧರಾಗಿ ಮುದ್ದು ಮುದ್ದಾಗಿ ಅಮ್ಮನಿಗೆ ವಿವರಿಸುತ್ತಿದ್ದರು. ಇದು ಮಾತೆಯಾದ ಸೀತೆಗೆ ದಿನನಿತ್ಯ ಸಂತಸ ಸಂಭ್ರಮಗಳನ್ನು ಇಮ್ಮಡಿಗೊಳಿಸುತ್ತಿತ್ತು. ಆಕೆ ತನ್ನೆಲ್ಲ ದುಃಖಗಳನ್ನು ಮರೆತು ಈ ಮಕ್ಕಳ ತುಂಟಾಟದಲ್ಲಿ, ಕ್ರಿಯಾಶೀಲತೆಯಲ್ಲಿ ಸಂಭ್ರಮಿಸುತ್ತಿದ್ದಳು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.